ಆ ಪಟ್ಟಿ ಅಂಗಡಿ ಪಾರು ಅನ್ಬೇಕಾಗಿ ಅವ್ರು ಯಾರಂತ ಕೇಳಿದ್ರೆ ಅಫ್ಜಲ್ಪುರ್ ಹುಡುಗರು ಅನ್ಬೇಕು. ಹಂಗ ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ. ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ. ಲಕ್ಷ್ಮೀ ತಾಯಿ ಗುಡಿಗೆ ಬರಬೇಕಾದ್ರೆ ನಿಮ್ಮ ಪಾದರಕ್ಷೆಗಳನ್ನು ಬಿಟ್ಟು ಬರಬೇಕು. ಲಕ್ಷ್ಮೀ ತಾಯಿ ಗುಡಿಗೆ ಬರಬೇಕಾದ್ರೆ ನಿಮ್ಮ ಪಾದರಕ್ಷೆಗಳನ್ನ ಬಿಟ್ಟು ಬರಬೇಕು. ಈ ಅಫ್ಜಲ್ಪುರ ಹುಡುಗನ ಸಂಗಟ ಹಾಡಬೇಕಾದ್ರೆ ನಿಮ್ಮ ಸೊಕ್ಕ ಬಿಟ್ಟು ಬರಬೇಕು. ಎಲ್ಲಾ ಗುರು ಹಿರಿಯರಿಗೂ ಕೂಡ
ಕೂಡ ಕೂಡ
ಅಫ್ಜಲ್ಪುರ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳಿ,
ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ,
ನಿಷೇಧಾಗ ಯಾರು ಈ ಜಾತ್ರೆ ಕೆಡಿಸ್ತಾರ ನೋಡ, ಅವರಿಗೂ ಕೂಡ
ವಂದನೆಗಳನ್ನು ಹೇಳುತ್ತಾ, ಹೌದಪ್ಪ ಹೌದು.
ವಂದನೆಗಳನ್ನ ಹೇಳುತ್ತಾ. ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳಿದ್ರಲ್ಲ ಮರಣ್ಣ.
ಏನ್ ಹೇಳಪ್ಪ ಮಾತ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಇಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿ ಇಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೇಳಪ್ಪ ಮಾತ, ಇದೇ ಮಾತು ಯಾಕೆ ಹೇಳಿದ್ರು?
ಇದೇ ಮಾತು ಯಾಕೆ ಹೇಳಿದ್ರು ಅಂತ ಕೇಳಿದ್ರ, ಎಲ್ಲ ಬಲ್ಲವರು ಎಲ್ಲಾ ಕಡೆಗೆ ಇರುವುದಿಲ್ಲ ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಇಲ್ಲಿ ನಮ್ಮ ಎರಡೂ ಮೇಳಿಗೆ ಸ್ಟೇಜ್ ಮೇಲೆ ನಿಂದ್ರಿಸಿ ಹಾಡಕ್ ಹಚ್ಚಾರ ಅಂದ ಕೂಡಲೇ ನಾವು ಬಹಳ ದೊಡ್ಡವ್ರೇನು?
ಏ ಕುಚ್ ಬಿ ನೈ.
ನಾವು ಶಾಣ್ಯರಲ್ಲ.
ಬಾಳ ಶಾಣೆಗ ಅಲ್ಲ. ಹೌದು, ಇಬ್ರು.
ಇಬ್ರು. ನಾವು ದೈವದ ಮುಂದೆ ಸಣ್ಣವ್ರಿದ್ದಂಗೆ.
ಹೌದಪ್ಪ ಹೌದು.
ದೈವ ಅಂದ್ರೆ ತಾಯಿ ತಂದೆ ಇದ್ದಂಗ.
ಇದ್ದಂಗ.
ತಾಯಿ ತಂದೆ ಕೆಲಸ ಏನಿರ್ತದ ಗೊತ್ತದನು?
ಏನ್ರಿ?
ಇವು ಎರಡೂ ಮಕ್ಕಳು ಹೆಂಗ ಆಡ್ತಾವ, ಜಿಗದಾಡ್ತಾವ, ಕುಣದಾಡ್ತಾವ, ಹೆಂಗ ಕತ್ತಿ ಹೇಳ್ತಾವ ಅಂತಕ್ಕಂಥ ತಾಯಿ ತಂದೆ ಕೂತು ನೋಡ್ಬೇಕಾಗ್ಯಾದ.
ಹೌದ್ ಹೌದು. ಹೌದ್ ಹೌದು. ಹೌದು.
ಖರೆ ದಯವಿಟ್ಟು ಅದು ಹಂಗ ಇದು ಹಿಂಗ ಅಂತೇಳಿ ಅಲ್ಲಕ್ ಹೋಗ್ಬೇಡ್ರಿ. ಯಾಕಂತ ಕೇಳಿದ್ರ, ನಿಮ್ಕಿಂತ ಶಾಣ್ಯರ್ ನಾವಲ್ಲ.
ಹೌದು. ಅಲ್ಲ ಅಲ್ಲ.
ಹಾಡೋರು ಬಾಯಿ ತೆಳಗಿದ್ರ ಕೇಳೋರ್ ಕಿವಿ ಮ್ಯಾಗ ಇರ್ತದ ಅಂತೇಳಿ ಹಿರಿಯರ್ ಹೇಳ್ತಾರ.
ಹೌದು.
ಅಂದ್ರ ಹಾಡೋರ್ ಬಾಯಿ ತೆಳಗಿರ್ತದ, ಕೇಳೋರ್ ಕಿವಿ ಬಾಯಿಕಿಂತ ಮ್ಯಾಗ ಇರ್ತದ ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ದಯವಿಟ್ಟು ನಿಮ್ಮಟ್ಟೆ ನಾವು ಶಾಣ್ಯರಲ್ಲ.
ಅಲ್ಲ.
ಇವತ್ತಿನ ದಿವಸ ತಾಯಿ ಜಾತ್ರೆ ಸಲುವಾಗಿ ಆ ಮನರಂಜನೆ ಭರಿತವಾಗಿ ಕಾರ್ಯಕ್ರಮ ಮಾಡ್ಬೇಕಂತ ತಿಳ್ಕೊಂಡು ನಾವು ಎರಡು ಮೇಳದವರು ಇಲ್ಲಿಗೆ ಬಂದೀವಿ.
ನಮಗ ಹೌದು.
6 ವರ್ಷದ ಅಚ್ಚ ಕಡೆನೂ ಬಂದೀವಿ. ಮೊದಲು ನಾವು ಆ ಮೋರಟಿ ಗೌಡ್ರ ಸಂಘಟನೆ ಬಂದೀವಿ ಇಲ್ಲಿ.
ಹೌದಪ್ಪ ಹೌದು.
ಅದು ಆದ ಬಳಿಕ ಇದು ಮೂರನೇ ಸಲ ನಿಮ್ಮ ಊರಿಗೆ ಬರೋದು ನಾನು.
ಹೌದು.
ನನ್ನ ಹಾಡಗಳನ್ನು ಕೇಳಬೇಕಿಂತ ಮುಂಚಿತವಾಗಿ ಅವ್ರ ಹಾಡ ಕೇಳ್ಬೇಕನ್ನೋದು ಬಹಳ ಹಂಬಲ ಅದ ಜನರಿಗೆ.
ಹೌದಪ್ಪ ಹೌದು.
ಅದಕ್ಕಲ್ಲೇ ಮುತ್ತೆ ಹಂಗ ನನ್ನ ಇರ್ಲಿ, ನಾ ಏನ್ ಹೆಚ್ಚಿಗೆ ಮಾತಾಡೋಣ ಆಡೋದಿಲ್ಲ.
ಅದಕ್ಕ ಇರ್ಲಿ.
ಅದಕ್ಕೆ ಇರ್ಲಿ. ನಮ್ಮ ಸರ್ ಅವರು ಬಹಳ ಮಾರ್ಮಿಕವಾಗಿ ಮಾತುಗಳನ್ನ ಹೇಳಿದ್ರು ಅವರು.
ಹೇಳ್ಯಾರಲ್ರಿಪ್ಪ ಸರ್ ಮಾತ.
ನಾ ಏನಾರ ಬ್ಯಾರೆ ಹೇಳ್ತಾರಂತ ಮಾಡಿದ್ದೆ ನಾನು.
ಹ್ಞೂ, ಮತ್ತ ಹೊಳ್ಳಿ.
ಮತ್ತ ಒಳ್ಳೆ ದೇವ್ರಿಗೆ ನೀವು ನಡ್ಕೋರಿ, ದೇವ್ರಿಗೆ ದುಡಿದ್ರ ನಿಮ್ಮ ಸಾವು ದೂರ ಆಗ್ತದ.
ಬಾ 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 ಬಾ.
ಇದೇ ಹೇಳಿದ್ರೆ ಸಂತೋಷ ಅನಿಸ್ತದ. ಇರ್ಲಿ.
ಇರ್ಲಿ.
ಇಲ್ಲಿ ಒಂದು ಮಾತು ಹೆಂಗಂತ ಕೇಳಿದ್ರ, ಮನುಷ್ಯಗ ಆಸೆ ಇರಬೇಕು.
ಹೆಂಗ್ರಿ? ಹೌದಾ? ಏನಿರ್ಬೇಕು?
ಆಸೆ ಇರಬೇಕು, ದುರಾಸೆ ಇರಬಾರ್ದು.
ಇದು ಹೆಂಗಪ್ಪ?
ಆಸೆ ಇರಬೇಕು, ದುರಾಸೆ ಇರಬಾರ್ದು. ಇದು ಹೆಂಗಂತ ಕೇಳಿದ್ರ, ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರು ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಬೇಸಿಗೆ ದಿವಸದಾಗ ಹೊಂಟಿದ್ರು.
ಹೌದೌದು, ಹೊಂಟಿದ್ರು. ಎಲ್ಲಿ?
ಹೊಂಟಿದ್ರು. ಆ ಒಂದ್ ಮನೆ ಮುಂದೆ ನಿಂತು ಭವತಿ ಭಿಕ್ಷೆ ಅಂತ ಹೇಳಿ ಭಿಕ್ಷೆ ಬೇಡದ್ರು.
ಹೌದಪ್ಪ, ಹೌದು.
ಭಿಕ್ಷೆಯಾಗಿ ಬೇಡದಾಗ ಆ ಹೆಣ್ಮಗಳತ್ತಾಳ, ಯಪ್ಪ, ಒಂದು ಅರ್ಧ ತಾಸು ಮುಂಚಿತವಾಗಿ ಮನಿಗೆ ಬಂದ್ರ ನನ್ನ ಮನ್ಯಾಗ ನೀಡ್ಲಿಕ್ಕ ಅಂಬಲಿತ್ತು.
ಏನಂತ? ಇತ್ತು.
ಏನಿತ್ತು?
ಅಂಬ್ಲಿತ್ತು, ಅಂಬ್ಲಿ.
ಅಂಬ್ಲಿತ್ತು.
ಹೌದು.
ನಾವು ಗಂಡ ಹೆಂಡತಿ ಇಬ್ರು ನಾವು ಅಂಬ್ಲಿ ಕುಡ್ದೀವಿ, ಮನ್ಯಾಗ ನೀಡ್ಲಿಕ್ಕ ಏನೂ ಇಲ್ಲಪ್ಪ, ಮುಂದ್ ಹೋಗಂದಳು.
ಹೌದು.
ಅವಾಗ ಸ್ವಾಮೀಜಿ ಅವರತ್ತಾರ, ಯವ್ವ, ನಿನ್ನ ಮನೆ ಮುಂದೆ ನಿಂತು ಭವತಿ ಭಿಕ್ಷೆ ಅಂದೆ ಅಂತೇಳಿ ಭಿಕ್ಷೆ ಬೇಡಿ ನಂದ ಬಳಕ, ನಿನ್ನ ಮನ್ಯಾಗ ಏನದ ಇದ್ದಿದ್ ನೀಡಂದ.
ಏನಂತಾರ್ರಿ? ಹೌದು ಹೌದು. ನೀಡಂತ ಹೇಳ್ದ.
ಅದು ಇದು ಅಂತೇಳಿ ನಾ ಏನು ಕೇಳಂಗಿಲ್ಲ.
ಹೌದು.
ನಿನ್ನ ಮನ್ಯಾಗ ಏನದ ನೋಡು, ಅದೇ ನೀಡು, ನಾ ತಗೊಂಡು ಹೋಗ್ತೀನಂದ.
ಹೌದು. ಅಂದ.
ಅವಾಗ ಹೆಣ್ಮಗಳು ಎಲ್ಲಾ ಕಡೆಗೆ ನೋಡಿದಳು, ಒಂದು ಕಾಳು ಸಹಿತ ಮನ್ಯಾಗ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಎಷ್ಟು? ಒಂದು ಕಾಳು ಸಹಿತ.
ಹೌದು ಹೌದು.
ಎಲ್ಲ ಖಾಲಿನೇ ಇತ್ತು, ಬಡತನ ಪರಿಸ್ಥಿತಿ ಇತ್ತು.
ಇತ್ತು.
ಎಲ್ಲ ಖಾಲಿ ಇತ್ತು. ಆ ಮೂಲ್ಯಾಗ ಒಂದು ಕಲಗಾಲಿತ್ತು, ಕಲಗಾಲದಾಗ ಹಸಿ ಮೆಣಸಿನಕಾಯಿ ಖಾರ ಕುಟ್ಟಿದ್ ಉಳಿದಿತ್ತು.
ಹೌದು.
ಏನ್ ಉಳಿದಿತ್ತು?
ಹಸಿ ಮೆಣಸಿಗೆ ಖಾರ ಕುಟ್ಟಿದ್ದು ಉಳಿದಿತ್ತು.
ಉಳಿದಿತ್ತು. ಇದೇ ಒಯ್ದು ಆ ಸ್ವಾಮೀಜಿಗೆ ನೀಡಬೇಕಂತ ತಿಳಿದುಕೊಂಡು ಹಸಿ ಮೆಣಸಿನಕಾಯಿ ಖಾರ ಕುಟ್ಟಿದ ಕಲಗಲೆ ಒಯ್ದು ಮುತ್ತಿನ ಕೈಯ ಕೊಟ್ಟು ಹೇಳ್ತಾಳ.
ಏನಂತ?
ಯಪ್ಪ, ನನ್ನ ಮನ್ಯಾಗ ನೀಡಕ್ ಒಂದು ಕಾಳು ಸಹಿತ ಇಲ್ಲ.
ಇಲ್ಲ ಇಲ್ಲ.
ಇದೇ ಎಷ್ಟು ಹಸಿ ಮೆಣಸಿನಕಾಯಿ ಖಾರ ಉಳ್ದದ.
ಹೌದು.
ಇದೇ ಸ್ವೀಕಾರ ಮಾಡ್ರಿ ಅಂತೇಳಿ ಕೈಯಾಗ ಕೊಟ್ಲು. ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರಿಗೆ ಖುಷಿ ಆಯ್ತು.
ಖುಷಿ ಆಯ್ತು.
ಆನಂದ ಆಯ್ತು.
ಹೌದು.
ಭಕ್ತಿ ಕಾಣ್ತು. ಎಟ್ಟೇ ಇರ್ಲಿ ಮನೆ ತಂದು ಕೊಟ್ಟಾಳ ತಿಳಿದುಕೊಂಡು ಭಕ್ತಿಯಿಂದ ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರು ಆ ಕಲಗಲಿಗೆ ನಾಲಿಗೆ ಹಚ್ಚಿ ಚರ ಚರ ನೆಕ್ಕದ್ರು.
ಹೌದು. ಹೌದು.
ಹಸಿ ಮೆಣಸಿನಕಾಯಿ ಖಾರ ನೆಕ್ಕದ್ರು, ಹೊಟ್ಟೆ ತುಂಬುತ್ತು, ಆನಂದ ಆಯ್ತು.
ಆಯ್ತು.
ಎತ್ತಿ ಕಲಗಲ ಹೆಣ್ಮಗಳು ಉಡ್ಯಾಗ ನೀಡಿದ್ರು. ನೀಡಿ ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರು ಹೋದ್ರು.
ಹೌದು.
ಆ ಕಲಗಲ ಇದ್ದ ಜಾಗಿಗೆ ಇಡೋದ್ರಾಗ ಆ ಕಲಗಲ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಸೊಕ್ಕು ಬಂಗಾರದಾಗಿ ಹೊಳಿಲಿಕತ್ತಿತ್ತಮ್ಮ, ಸೊಕ್ಕು ಬಂಗಾರದಾಗಿ ಹೊಳಿಲಿಕತ್ತು.
ಹೌದು ಹೌದು.
ಆಸೆ ಇತ್ತು, ಮುಂದೆ ದುರಾಸೆ ಮೂಡುತ್ತೆ ಹೆಣ್ಮಗಳ ಬಲ್ಯಾಕ.
ಇತ್ತು. ಹೌದಪ್ಪ ಹೌದು. ಹ್ಯಾಂಗ?
ಅದೇ ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರು 6 ತಿಂಗಳಾದ ಬಳಿಕ ಅಕ್ಕಿನ ಮನೆಗೆ ಬಂದ್ರು, ಭಿಕ್ಷೆ ಬೇಡುತ್ತ ಬಂದು ಬೇಡ್ತಾರ.
ಬಂದ್ರು. ಹೌದು ಹೌದು. ಏನಂತ?
ಭವತಿ ಭಿಕ್ಷೆ ಅಂದೇವಿ ಅಂತೇಳಿ ಭಿಕ್ಷೆ ಬೇಡಿದ್ರು.
ಹಾ. ಹೌದು.
ಹೆಣ್ಮಗಳು ಹೊರಗೆ ನೋಡಿದಳು, ಹೊರಗೆ ನೋಡತ್ತಾಳ.
ಹೊರಗೆ ನೋಡಿದಳು. ಏನಂತ?
ಇದೇ ಮುತ್ಯ 6 ತಿಂಗಳ ಹಚ್ಚಕ್ಕೆ ಬಂದು ಕಲಗಲಕ್ಕ ನಾಲ್ಗೆ ಹಚ್ಚಿ ನೆಕ್ಕ್ಯಾನ, ಬಂಗಾರ ಕಲ್ಲಾಗ್ಯಾದ.
ಹಾಗ್ಯಾದ.
ಈ ಸಲ ದೊಡ್ಡ ಕಲ್ಲು ಕೊಡ್ಬೇಕಂದ್ರ ಆಕಿ ಹೆಣ್ಮಗಳು.
ಹ್ಮ್. ಹೌದು.
ಮನ್ಯಾಗ ಎಲ್ಲ ಇತ್ತು, ನೀಡ್ಲಿಕ್ಕೆ ಎಲ್ಲ ಇತ್ತು, ಇದ್ರು ಕೂಡ ದೊಡ್ಡ ಕಲ್ಲು ಕೊಡ್ಬೇಕಂತೇಳಿ ದುರಾಸೆ ಮೂಡ್ತು.
ಇತ್ತು. ಹೌದು. ಹಾ. ಹೌದು.
ಆ ಕಲ್ಗಲಿನ್ಯಾಗ ಹಸಿಮೆಣಸಿನಕಾಯಿ ಖಾರ ಕೊಡ್ಲಿಲ್ಲ.
ಹಾ.
ಆ ರೊಟ್ಟಿ ಮಾಡೋ ಕಲ್ಲಿನ ಮ್ಯಾಗ ಹಸಿಮೆಣಸಿನಕಾಯಿ ಖಾರ ಕೊಟ್ಲು ಹೆಣ್ಮಗಳು.
ಹೌದು. ಯಾಕಲ್ ಮ್ಯಾಗ?
ರೊಟ್ಟಿ ಮಾಡೋ ಕಲ್ಲಿನ ಮ್ಯಾಗ.
ಹೌದು, ದೊಡ್ಡ ಕಲ್ಲ.
ದೊಡ್ಡ ಕಲ್ಲ.
ಹಾ.
ಆ ದೊಡ್ಡ ಕಲ್ಲಿನ ಮ್ಯಾಗ ಹಸಿಮೆಣಸಿನಕಾಯಿ ಖಾರ ಕುಟ್ಟಿ ಹೆಣ್ಮಗಳಿಗೆ ಎತ್ತಲಾರ ಬಟ್ಟೆಕ್ ಒದ್ದಾಡ್ಕೋತ ಒದ್ದಾಡ್ಕೋತ ಎತ್ಕೊಂಡು ತಂದು ನವಲಗುಂದ ನಾಗಲಿಂಗ ಸ್ವಾಮೀಜಿ ಅವ್ರಿಗೆ ಕೈಯ ಕೊಟ್ಟಳು.
ಹೌದು. ಕೊಟ್ಟಳು.
ನೋಡದ ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರು ಎಲ್ಲ ಎತ್ತರನು ಕೂಡ ನಿನ್ನ ಮನಸ್ಸಿನೊಳಗ ದುರಾಸೆ ಮೂಡ್ಯದಂತ ಬಳಕ ಈ ರೊಟ್ಟಿ ಕಲ್ಲಿನ್ಯಾಗ ಹಸಿಮೆಣಸಿನಕಾಯಿ ಖಾರ ಕೊಟ್ಟಿ ನನ್ನ ಕೈಯಾಗ ಕೊಟ್ಟಿದಂದ ಬಳಕ ಇದಕ್ಕೆ ನಾ ಸ್ವೀಕಾರ ಮಾಡ್ಬೇಕಂತ ತಿಳಿದುಕೊಂಡು ಆ ರೊಟ್ಟಿ ಕಲ್ಲಿಗೆ ಹಸಿಮೆಣಸಿನಕಾಯಿ ಖಾರ ಹತ್ತಿತ್ತು.
ಹ್ಮ್. ಹೌದ್. ಹ್ಮ್. ಹ್ಮ್. ಹೌದು ಹೌದು.
ಚರ ಚರ ನೆಕ್ಕದ ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವನ ಹೊಟ್ಟೆ ಉರಿತು, ಹೊಟ್ಟೆ ತುಂಬಲಿಲ್ಲ, ಹೊಟ್ಟೆ ಉರಿತು.
ಹ್ಮ್. ಉರಿತು. ಹೌದ್. ಹಾ.
ಆ ಉರಿದ ಕೂಡಲೇ ಆ ಕಲ್ಲು ಕೊಟ್ಟು ಹೇಳ್ತಾನ, ನೀ ಕೊಟ್ಟಿರ್ತಕ್ಕಂತ ಈ ಖಾರದಿಂದ ನನ್ನ ಹೊಟ್ಟೆ ಉರಿದದ.
ಏನಂತ ಹೇಳ್ತಾನ? ಹೌದು ಹೌದು.
ಯಾವಾಗ ನನ್ನ ಹೊಟ್ಟೆ ಉರ್ದದಂದ ಬಳಕ ನಿಂದ ಎಲ್ಲ ಇದ್ದಿದ್ದು ಉರ್ಕೋತ್ ಹೋಗ್ಲಿ ಅಂತ ಶ್ರಾಪ ಕೊಟ್ಟ.
ಹೌದು.
ಉರ್ಕೋತ್ ಹೋಗ್ಲಿ ಶ್ರಾಪ ಕೊಟ್ಟ.
ಹಾ.
ಮೊದಲು ಏನ್ ಇದ್ದಿತ್ತಲ್ಲ ಪರಿಸ್ಥಿತಿ, ಅದೇ ಪರಿಸ್ಥಿತಿ ಆ ಹೆಣ್ಮಗಳಿಗೆ ಬಂತು.
ಹೌದು ಹೌದು. ಬಂತು.
ಮನುಷ್ಯನ ಬಲೆಕ್ಕ ಆಸೆ ಇರ್ಬೇಕು ಖರೆ, ದುರಾಸೆ ಇರಬಾರ್ದು ಅಂತ ಹೇಳ್ಯಾರ.
ದುರಾಸೆ ಇರಬಾರದು. ಹೌದು.
ಅದಕ್ಕೆ ಇರ್ಲಿ, ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಬಾಳೆ ಹೋಗ್ತದ.
ಯಥಾ ಪ್ರಕಾರ ಹೌದು. ಹೋಗ್ತದ.
ಆ ಮುನ್ನ ಅದು ಆದ ಬಳಕ
ನಾವು
ಚಾಲು ಮಾಡೋಣ.
ಹೌದು ಹೌದು.
ಇಲ್ಲಿ ದಿನ ಚಾಲು ಆಗ್ತದ್ರಿ.
ಮಾಡ್ರಿ, ಬೆದ್ರ ಬೀಳಿ ನೀವು ವಿಷಯ ಇಟ್ಟಿರ್ತಾರ ಅವರು.
ಬಿದ್ರ ಬೀಳ್ರಿ, ನಾ ಎಬ್ಸೋರ್ ಇದ್ದೇವೆ ಅಂತ ಹೇಳ್ತಾರ.
ಹೌದು ಹೌದು.
ಹಾ, ವಿಷಯ ಇಟ್ಬಿಡಮ್ರಿ.
ಹೌದಾ?
ವಿಷಯ ಏನಂತ ಕೇಳಿದ್ರ?
ವಿಷಯ ಏನ್ರಿ?
ಜಗತ್ತಿನೊಳಗ ಶಿವ ಹೆಚ್ಚಿಗದನೋ ಏನು ಶಕ್ತಿ ಹೆಚ್ಚಿಗದನೋ?
ಹೌದಾ?
ಏನು ಗುರು ಹೆಚ್ಚಿಗದನೋ ಏನು ದೇವ್ರು ಹೆಚ್ಚಿಗದನೋ?
ಹೌದು ಹೌದು.
ಈ ವಿಷಯ ಇಟ್ಟಿವಿ.
ನಾಳೆ ಹೊತ್ತು ಬೀಳುತ್ತಾನ, ಎಟ್ಟು ಬೀಳ್ತೀರಿ ಬೀಳ್ರಿ, ಎಟ್ಟು ಹೇಳ್ತೀರಿ ಹೇಳ್ರಿ ಇಬ್ರು.
ನಮ್ಮ ಸರಿಜೋಡಿ ಕಲಾವಂತರು ಯಾವಾಗ ಹಿಡ್ಕೋತಾರೆ ಹಿಡ್ಕೊಲಿ.
ಹೌದು.
ಆ ಬಿಟ್ಟಿದ ಪಾಲ ನಮಗಿರ್ಲಿ ಅಂತಕ್ಕಂಥದ್ದು ಮಾತು ಹೇಳಿ ಒಂದು ಖ್ಯಾಲಿ ಆಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗುವ ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿರುತ್ತದೆ.
ಹೇಳಿ. ಓಕೆ.